ಹಲೋ ಆತ್ಮೀಯ ಸ್ನೇಹಿತರೆ, ಇವತ್ತು ನಾವು ದಾಂಡೇಲಿಗೆ ಪ್ರಯಾಣವನ್ನು ಬೆಳೆಸಿದ್ದೇವೆ. ದಾಂಡೇಲಿಗೆ ಹೋಗ್ಬೇಕಂತಂದರೆ ಬೆಂಗಳೂರು ಮೆಜೆಸ್ಟಿಕ್ಕಿಂದ 2 ಪ್ಲೇಸಸ್ ಬರುತ್ತೆ. ಫಸ್ಟ್ದು ನೀವು ಧಾರವಾಡ ರೈಲ್ವೆ ಸ್ಟೇಷನಲ್ಲಿ ಇಳ್ಕೊಂಡ್ರೆ 56ರಿಂದ 58 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ 10-10 ಮಿನಿಟ್ಸ್ಗೂ ಒಂದೊಂದು ಬಸ್ ಇರುತ್ತೆ ದಾಂಡೇಲಿಗೆ. ಧಾರವಾಡ ಬಿಟ್ಟು ಅಳವಾರ ಅಂತ ಒಂದು ರೈಲ್ವೆ ಸ್ಟೇಷನ್ ಬರುತ್ತೆ, ಅಲ್ಲಿ ಇಳ್ಕೊಂಡ್ರೆ 1 ಅವರ್ಗೆ ಒಂದೊಂದು ಬಸ್ ನಿಮಗೆ ಸಿಗುತ್ತೆ. ಅದರಿಂದ ಯಾರು ದಾಂಡೇಲಿಗೆ ಪ್ಲ್ಯಾನನ್ನು ಮಾಡ್ಕೊತೀರೋ ಅವರು ದಯವಿಟ್ಟು ಬೆಂಗಳೂರಿಂದ ಧಾರವಾಡ ರೈಲ್ವೆ ಸ್ಟೇಷನಲ್ಲಿ ಇಳ್ಕೊಳ್ಳಿ. ನಿಮಗೆ ಕಂಫರ್ಟಬಲ್ ಜರ್ನಿ ಇರುತ್ತೆ ಆ್ಯಂಡ್ ಬಸ್ಸಸ್ ಕಂಫರ್ಟಬಲ್ ಆಗಿರುತ್ತೆ. ಆ್ಯಂಡ್ ರೈಲ್ವೆ ಸ್ಟೇಷನ್ ಬಿಟ್ಟು ಹೊರಗಡೆ ಹೋದ ನಂತರ ಪ್ರೈವೇಟ್ ಬಸ್ಗಾದರೂ ಹೋಗ್ಬೋದು, ಗೌರ್ಮೆಂಟ್ ಬಸ್ಗಾದರೂ ಹೋಗ್ಬೋದು. Have A nice day ಸ್ನೇಹಿತರೆ. ಹಲೋ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಇದು ಮೌಳಂಗಿ ಎಕೋ ನ್ಯಾಷನಲ್ ಪಾರ್ಕ್ ಅಂತ. ಇದು ಬರುವಂಥದ್ದು ದಾಂಡೇಲಿಂದ ಒಂದು 7ರಿಂದ 8 ಕಿಲೋಮೀಟರ್ ಡಿಸ್ಟೆನ್ಸ್ ಅಂತ ಅನ್ಕೋಬೇಡಿ, ಕೇವಲ 3ರಿಂದ 4 ಕಿಲೋಮೀಟರ್ ಡಿಸ್ಟೆನ್ಸ್. ದಾಂಡೇಲಿ ಬಸ್ಸಲ್ಲಿ ಬರ್ಬೋದು ನಾವು. ಈ ಪ್ಲೇಸ್ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಫಸ್ಟು ರ್ಯಾಫ್ಟಿಂಗ್ ಇತ್ತು, but different reasons purpose ban ಮಾಡಿದ್ದಾರೆ ಅಂತ ಗೊತ್ತಾಯಿತು. ಬಟ್ ರಾಫ್ಟಿಂಗ್ ಏನಾದರೂ ಬೇಕು ಅಂತಂದರೆ ನಾವು ಇನ್ನೊಂದು ಪ್ಲೇಸ್ ಇದೆ, ಕಾಳಿ ರಿಸರ್ವ್ ಅಂತ, ರಿಸರ್ವಾಯರ್ ಅಂತ, ಅಲ್ಲಿಗೆ ಹೋದರೆ ರಾಫ್ಟಿಂಗ್ ಮಾಡ್ಬೋದು, ಸೂಪರಾಗಿರುತ್ತೆ. ಸೊ ಇಲ್ಲಿ ಒಳಗಡೆ ಗೇಮ್ಸ್ ಆಡ್ಬೋದು, ಕೊನೆ ಸ್ಥಳಗಳಲ್ಲಿ ಹೋಗಿ ಸ್ನಾನವನ್ನು ಮಾಡ್ಬೋದು ಬೇಕಾದರೆ, ಬ್ಯೂಟಿಫುಲ್ ಆಗಿರುತ್ತೆ. ಈ ಸಮ್ಮರಲ್ಲಂತೂ ಮೈಂಡ್ ಬ್ಲೋಯಿಂಗ್ ಪ್ಲೇಸ್ ಅಂತಲೇ ಅನ್ಬೋದು. ನೀವು ನೋಡ್ತಾ ಇದ್ದೀರಾ, ಸೂಪರಾಗಿರುತ್ತೆ. ಒನ್ ಟೈಮ್ ವಿಸಿಟ್ ಮಾಡಿ ನೀವೇನಾದರೂ ಫ್ರೀ ಇದ್ದರೆ, ಇಲ್ಲಾಂದರೆ ನಿಮ್ಮ ಕರ್ಮ. ನೋಡಿ, ನೀವು ಇಲ್ಲಿ ನೋಡ್ತಾ ಇದ್ದೀರಲ್ವ ರಿವರ್ ಅದು. ಫಸ್ಟು ಈ ರಿವರಲ್ಲಿ ಮೊಸಳೆಗಳು ತುಂಬ ಇರ್ತಾ ಇತ್ತಂತೆ. ಸೊ ಮೊಸಳೆಗಳೆಲ್ಲ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದು ಬರ್ತಾ ಇರ್ತದೆ. ಸೊ ಯಾವ ರೀತಿ ಮೊಸಳೆಗಳು ಬರ್ತಾ ಇತ್ತು ಅಂತ ನಾನು ನಿಮಗೆ ಇವಾಗ ತೋರಿಸ್ತೀನಿ, ನೀವು ನೋಡ್ಬೋದು. ದಯವಿಟ್ಟು ಹಂಗೇ ಲೈನಲ್ಲಿರಿ, ನನ್ನ ಹಿಂದ್ಗಡೆ ಬನ್ನಿ. ಸೊ ತುಂಬ ಹುಷಾರಾಗಿ ಬರಬೇಕು, ಇಲ್ಲಾಂದರೆ ನೀವು ಇಲ್ಲಿ ಬಿದ್ದೋಗುವಂಥ ಚಾನ್ಸಸ್ ಇರುತ್ತೆ. ನೀವು ನೋಡ್ತಾ ಇದ್ದೀರಾ ನೋಡಿ, ಅಲ್ಲಿ ಒಂದು ಏಡಿ ಕಾಣಿಸ್ತಾ ಇದೆ. ಎಸ್, ಅದೇ ರೀತಿ ನೀವು ನೋಡ್ಬೋದು. ನೋಡಿ, ಅಲ್ಲಿ ಒಂದು ನಿಮಗೆ ಕ್ರೊಕೊಡೈಲ್ ಕಾಣಿಸ್ತಾ ಇದೆ ನೋಡಿ. ಅಂದರೆ ಇದು ಡೂಪ್ಲಿಕೇಟ್ ಕ್ರೊಕೊಡೈಲು. ಸಿ that? ಹಾಂ, ನೋಡಿದ್ರಲ್ಲ ಅದು. ಅದು ಮತ್ತೆ ನೋಡಿ, ಅದು ಬರ್ತಾ ಬರ್ತಾ ದೊಡ್ಡದಾಗಿದೆ ನೋಡಿ. ಅನದರ್ ಒನ್ ಕ್ರೊಕೊಡೈಲ್ ಆ ರೀತಿ ಬರ್ತಾ ಇತ್ತಂತೆ. ಬಟ್ ಇವಾಗ ಅದೇನಾಗಿದೆಯೋ ಗೊತ್ತಿಲ್ಲ.
ಬಟ್ ಒಂದ್ಸಲ ವಿಸಿಟ್ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ place. Thank you so much. ನೋಡಿ, ನೀವು ಮೌಳಂಗಿ ನ್ಯಾಷನಲ್ ಪಾರ್ಕ್ ವಿಸಿಟ್ ಮಾಡಿದ್ರೆ ಇಲ್ಲಿ ಮಜ್ಜಿಗೆ ಕುಡಿಯೋದು ಮರಿಬೇಡಿ. ಸೂಪರಾಗಿ ಮಾಡ್ತಾರೆ ಅಣ್ಣವರು. ಅಣ್ಣ, ನಿಮ್ಮ ಹೆಸರೇನು?
ಮೊಹಮ್ಮದ್ ಇಕ್ಬಾಲ್ ಸೈಯದ್.
ಮೊಹಮ್ಮದ್ ಇಕ್ಬಾಲ್ ಸೈಯದ್ ಅಣ್ಣವರು. ನೀವು ನೋಡ್ತಾ ಇದ್ದೀರಾ, ಮಸಾಲ ಮಜ್ಜಿಗೆ ಮಾಡಿದ್ದಾರೆ, ಎಕ್ಸಲೆಂಟ್ ಆಗಿದೆ. ಇಲ್ಲಿ ಯಾರೆಲ್ಲ ವಿಸಿಟ್ ಮಾಡ್ತೀರೋ ಒಂದು ಟೈಮ್ ಬಂದು ಕುಡಿದು ಹೋಗಿ, ಸೂಪರ್ ಆಗಿರುತ್ತೆ. ಹಲೋ ಫ್ರೆಂಡ್ಸ್, ಟಿಕೆಟ್ ತಗೊಂಡಿದ್ದೀವಿ. ನೋಡಿ, ಇವಾಗ Kali reserve, tiger reserve entrance ಹೋಗ್ತಾ ಇದ್ದೀವಿ. ಒಂದೊಂದು ವೆಹಿಕಲ್ಗೆ ಸಿಕ್ಸ್ ಸಿಕ್ಸ್ ಮೆಂಬರ್ನ ಹಾಕ್ತಾರೆ. ನೋಡಿ, ಒಳಗಡೆ ಮೂರು ಜನ ಇದ್ದಾರೆ, ಇನ್ನು ಹೊರಗಡೆ ನಾವು ಮೂರು ಜನ ಇದ್ದೀವಿ. ಓಪನ್ ಜಂಗಲ್, ಸ್ವಲ್ಪ ಡೇಂಜರ್ ಅಂತಂದರು, ನೋ ಪ್ರಾಬ್ಲಮ್. ಎಸ್ ಫ್ರೆಂಡ್ಸ್, ಇದು ಕಾಳಿ ಹುಲಿ ಸಂರಕ್ಷಿತ ಕೇಂದ್ರ ಹೊರಡ್ತಾ ಇದ್ದೀವಿ. ಸಫಾರಿ ನೋಡ್ತಾ ಇರ್ಬೋದು ನೀವು. Sandeep, say hi. Sandeep, hi.
Okay, bye.
Okay, bye. Thanks. Maybe ಇಲ್ಲಿ ಏನಾದರೂ ಕಾಣಿಸುತ್ತೆ ಇಲ್ಲೋ ಗೊತ್ತಿಲ್ಲ. ಸುಮಾರು ಜನ ಬೆಳಗ್ಗೆ ಟೈಮ್ ಕಾಣಿಸುತ್ತೆ ಅಂತಂದ್ರೆ, ಬಟ್ ಈವ್ನಿಂಗ್ ಟೈಮ್ ಏನು ಮಾಡೋದು, ನಾವು ಸ್ವಲ್ಪ ಪ್ರಯತ್ನ ಪಡೋಣ ಪಡೋಣ ಅಂತ ಬಂದ್ವಿ ಅಷ್ಟೇ. ನೋಡಿ, ಮನೆಗಳೆಲ್ಲ ಇದೆ, ನೀವು ನೋಡ್ಬೋದು. ಮನೆಗಳಿದ್ರು ಇವ್ರು ವಾಸ ಮಾಡ್ತಾ ಇದ್ದಾರೆ ಅಂದರೆ ರಿಯಲಿ ಗ್ರೇಟ್ ಅಲ್ವ ಫ್ರೆಂಡ್ಸ್? ಜಾಸ್ತಿ ಮನೆಗಳಲ್ಲಿ ವಾಸ ಆಗ್ತಾಯಿದೆ. ಬಟ್ ಒಳಗಡೆ ಹೋಗ್ತಾ ಹೋಗ್ತಾ ತುಂಬ ಡೇಂಜರ್ ಅಂತಂದರು. ಅದೆಂಥ ಡೇಂಜರು ನಾವು ಸ್ವಲ್ಪ ನೋಡಬೇಡ. ನೋಡಿ, ಇದು ನಾವು ಬಂದಂಥ ದಾರಿ. ನೋಡಿ, ಒಬ್ಬ ಸೈಕಲ್ ಸವಾರ ಬರ್ತಾ ಇದ್ದಾನೆ. ನೋಡಿ, ಅಲ್ಲೊಬ್ರು ಬುಡಿಂಗಿ ಒಬ್ಬರು ಕೂತಿದ್ದಾರೆ. ನೋಡಿ, ಬುಡಿಂಗಿ ಅವ್ರನ್ನ ಗಮನಿಸ್ತಾ ಇದ್ದೀರಿ ನೀವು. ಆ ಬುಡಿಂಗಿಗೋಸ್ಕರನೇ ಇಷ್ಟು ನಾವು ಪಿಕ್ನಿಕ್ ಅಂತ ಪ್ಲ್ಯಾನ್ ಮಾಡಿ ಕರ್ಕೊಂಬಂದಿದ್ದು. ಆ್ಯಕ್ಚುಲಿ ನನಗೇನು ಬರಬೇಕಂತ ಇಷ್ಟ ಇರಲಿಲ್ಲ, ಬಟ್ ಅವ್ರಿಗೋಸ್ಕರ ನಾನು ಸ್ವಲ್ಪ ಕಷ್ಟಪಟ್ಟು ಬಂದೆ. ನಮ್ಮಮ್ಮ ಅಂತ ಕರೆದೆ, ನಮ್ಮಮ್ಮ ಏ ಪೋರಾರೆ ಅಂತಂದರು. ಇನ್ನೇನು ಮಾಡಲಿ ನಾನು, ಅದಕ್ಕೆ ಪೋರಾರೆ ಅಂತ ಬಂದೆ. ಇಲ್ಲಿದೆ ನೋಡಿ ಮೈ ಸನ್ ಇವನು. Sandeep, look this side.
Hi.
ನೋಡು, ಅವನು ಒಂದು ಕೋತಿ, ಕೋತಿ ನನ್ನ ಮಗ ಅವನು. Yes, is a monkey. Hello ಆತ್ಮೀಯ ಸ್ನೇಹಿತರೆ,
Hi. Hi guys.
Hi. Kali ಹುಲಿ ಸಂರಕ್ಷಣಾ ಕೇಂದ್ರದ ಕಾಡಿನಲ್ಲಿ ನಾವು ಇವಾಗ ಸವಾರಿನ ಮಾಡ್ತಾ ಇದ್ದೇವೆ. ನೋಡಿ, ನಾವು ಒಂಥರ ಹುಲಿಗಳ ಥರ. ನೋಡಿ, ಒಳಗಡೆ ಇಬ್ರು ಇದ್ದಾರೆ, ಅವರು ಬಚ್ಚಿಟ್ಕೊಂಡಿದ್ದಾರೆ ಪಾಪ. ಹೊರಗಡೆಯಿಂದ ಏನಾದರೂ ಅಟ್ಯಾಕ್ ಮಾಡಿದ್ರೆ ಹೆಂಗೆ ಏನು ಅದು ಇದು ಅಂತ ಹೇಳ್ಬಿಟ್ಟು.
Daddy, ಬೇಕಾ?
but ನನಗೆ ಆ ರೀತಿ ಇಲ್ಲ ಫ್ರೆಂಡ್ಸ್. ಆ ರೀತಿ ಏನಾದರೂ ನೋಡಿ, ನಾನಿದ್ದೀನಿ ನೋಡಿ, ನನ್ನ ಮಗ ಇದ್ದಾರೆ, ಅಲ್ಲಿ ನಮ್ಮ ಮಿಸ್ಸಸ್ ಇದ್ದಾರೆ. ಅಂಥ ಕಷ್ಟ ಗಿಷ್ಟ ಏನಾದರೂ ಬಂದು ಅನಿಮಲ್ ಅಟ್ಯಾಕ್ ಮಾಡಿದ್ರೆ ಫಸ್ಟು.
ಹಲೋ ಫ್ರೆಂಡ್ಸ್, ನೋಡಿ ನಾವೇ ಕಾಡಲ್ಲಿ ಸವಾರಿ ಮಾಡ್ತಾ ಇದ್ದೀವಿ.
Hi.
ಮೇ ಬಿ ಅನಿಮಲ್ಸು ಅದು ಇದು ಇರುತ್ತೋ ನಮಗೆ ಗೊತ್ತಿಲ್ಲ, ಬಟ್ ಮ್ಯಾಕ್ಸಿಮಮ್ ಇರುತ್ತೆ ಅಂತಂದರು. ಎಲ್ಲಾದರೂ ಸಿಕ್ಕಿದ್ರೆ ನಾವು ಅದನ್ನು ನೋಡ್ತೀವಿ. ನೋಡಿ ಒಳಗಡೆ ನೀವು ನೋಡ್ತಾ ಇರ್ಬೋದು, ಇಬ್ಬರು ಕೂತಿದ್ದಾರೆ. ಅವರು ತುಂಬ ರಿಚ್ಚು, ಬಟ್ ತುಂಬ ಭಯ ಬಿದ್ದುಬಿಟ್ಟು ಒಳಗಡೆ ಕೂತಿದ್ದಾರೆ. ಏನಾದರೂ ಅನಿಮಲ್ ಅಟ್ಯಾಕ್ ಅದು ಇದು ಮಾಡಿದ್ರೆ ಹಂಗೆ ಏನು ಅಂತ. ಬಟ್ ನೋಡಿ, ನನ್ನ ಪಕ್ಕದಲ್ಲಿ ನನ್ನ ಮಗ ಇದ್ದಾನೆ, ಅವನಿಗೆ ನಾನೇ ಒಂಥರ ಪ್ರೊಟೆಕ್ಷನ್ ಬಾಡಿ ಗಾರ್ಡ್ ಥರ. ಒಂದು ವೇಳೆ ಏನಾದರೂ ಅನಿಮಲ್ಸ್ ಅಟ್ಯಾಕ್ ಮಾಡೋ ಚಾನ್ಸಸ್ ಬಂದರೆ ನೋಡಿ ಅಲ್ಲಿ ನಮ್ಮ ಹೆಂಡತಿ ಇದ್ದಾರೆ. ಫಸ್ಟ್ ನಾನೇನು ಮಾಡ್ತೀನಿ ಗೊತ್ತಾ? ಇಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಜಂಪ್ ಆಗೋಗಲ್ಲ, ನಾನು ಅವ್ರನ್ನ ಪ್ರೊಟೆಕ್ಟ್ ಮಾಡ್ತೀನಿ. ನೋಡಿ ಅಲ್ಲಿ ಬಫೆಲೋಸ್ ನೋಡ್ತಾ ಇದ್ರಲ್ವ ನೀವು? ಸಾರಿ ಫ್ರೆಂಡ್ಸ್, ಬಫೆಲೋಸ್ ಅಲ್ಲ, ಸಮಥಿಂಗ್ ಸ್ಪೆಷಲ್. ನೋಡಿ ಅಲ್ಲಿ ಬಫೆಲೋಸ್ ನೋಡ್ತಾ ಇದ್ರಲ್ವ ಫ್ರೆಂಡ್ಸ್ ನೀವು?
Animals. I see.
Something we saw something there. What is that?
What?
See, this his father's not is see. Thank you so much. Hey, yes. Friends, ಇವಾಗ ನಾವು ಕಾಳಿ ರಿಸರ್ವ್ವರೆಗೆ ಎಂಟ್ರಿ ಆಗ್ತಾ ಇದ್ದೀವಿ. ನೀವು ಅಲ್ಲಿ ನೋಡ್ಬೋದು ಹುಲಿಗಳು ಹೆಂಗೆ ಕಾಣಿಸ್ತಾ ಇದೆ ಅಂತ. This is ನೋಡ್ಬೋದು ಅಂತ. ಸೂಪರ್ ಫ್ರೆಂಡ್ಸ್. ಫ್ರೆಂಡ್ಸ್, ಅಲ್ಲಿ ನಮ್ಮ ಮುಂದ್ಗಡೆ ಜೀಪುಗಳು ಹೋಗ್ತಾ ಇದೆ, ಕಾಣಿಸ್ತಾ ಇದೆಯಾ? ಎಸ್ ಎಸ್ ಫ್ರೆಂಡ್ಸ್, ನೋಡಿ ಇವಾಗ ನಾವು ಅಲ್ಲಿ ಹತ್ಬೇಕಾಗುತ್ತೆ. ಮುಂದ್ಗಡೆ ಜೀಪುಗಳು ಹೋಗ್ತಾ ಇದೆ ನೋಡಿ, ಅಲ್ಲಿ ಸ್ವಲ್ಪ ಹತ್ಬೇಕು.
Hi.
ಇದು ಸ್ವಲ್ಪ ಜಂಗಲ್ ಸಫಾರಿ ಮಾತ್ರ ಸೂಪರ್ ಆಗಿರುತ್ತೆ ಫ್ರೆಂಡ್ಸ್, ಮಿಸ್ ಮಾಡ್ಕೊಳ್ತಾರೆ ಬನ್ನಿ. ಬಟ್ ವಿಂಟರ್ ಆ್ಯಂಡ್ ರೈನಿ ಸೀಸನಲ್ಲಿ ಬನ್ನಿ, ಆ ನ್ಯಾಚುರಲ್ ಬ್ಯೂಟಿ ಅನ್ನೋದು ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು.
ఏం బోర్డు?
ನೀವು ಅಲ್ಲಿ ಒಂದು ಬೋರ್ಡ್ ಇದೆ ಫ್ರೆಂಡ್ಸ್, ಒಂದೇ ಒಂದು ಬರ್ಡು ನೀವು ನೋಡ್ಬೋದು, ಸೂಪರ್ ಆಗಿರುತ್ತೆ. ತೋರಿಸಿ ನೋಡಿ.
ಯಾರು ಬೋರ್ಡು? అటు కొమ్ము పైన నిలుచుకొని చూడు.
ಎಕಡೆ ಬಾಯ.
గాడు అంటే
ಎಸ್ ಫ್ರೆಂಡ್ಸ್, ಮಂಕಿಗಳನ್ನ ನೋಡ್ಬೋದು ನಾವು ಇವಾಗ. ನೋಡಿ ಈ ಕಡೆ ಇದೆ ಮಂಕಿಗಳು.
ಈ ಕಡೆ ಇದೆ ನಾಲ್ಕು ನಿಂತಿದ್ಲು.
ಎಸ್ ಎಸ್ ಎಸ್, ಈ ಕಡೆ ಮಂಕಿ ಓಡ್ತಾ ಇದೆ ಫ್ರೆಂಡ್ಸ್.
ನಾನು ನೋಡ್ತಾ ಇಲ್ಲ.
ನೋಡಿ ಫ್ರೆಂಡ್ಸ್, ಮಂಕಿಗಳಲ್ಲಿ ಕಾಣ್ತಾ ಇದೆಲ್ಲ, ಸೂಪರ್ ಆಗಿರುತ್ತೆ. ಆ್ಯಂಡ್ ಇವಾಗ ನ್ಯಾಚುರಲ್ ಬ್ಯೂಟಿ ನೋಡಿ, ಮೇಲ್ಗಡೆ ಮರಗಳು ಹೆಂಗಿರುತ್ತೆ ಅಂತ. ವಾವ್, ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಮೇಲ್ಗಡೆ ಮರಗಳೆಲ್ಲ. ನೋಡಿ, ಇಲ್ಲಿ ಮರ ಕಟ್ ಮಾಡಿದ್ದಾರೆ ಫ್ರೆಂಡ್. ನೋಡಿ ಫ್ರೆಂಡ್ಸ್, ನೀವು ಮುಂದ್ಗಡೆ ನೋಡ್ತಾ ಇದ್ದೀರಲ್ವಾ? ನೋಡಿ, ಇದು ಹಿಂದ್ಗಡೆ ರೋಡು, ಅದು ಮುಂದ್ಗಡೆ ರೋಡು. ಎಷ್ಟು ಚೆನ್ನಾಗಿದೆ ನಿಜವಾಗ್ಲೂ. ಸಮ್ಮರ್ ಸೀಸನಲ್ಲಿ ಬಿಟ್ಬಿಟ್ಟು ರೈನಿ ಆ್ಯಂಡ್ ವಿಂಟರ್ ಸೀಸನಲ್ಲಿ ಬಂದರೆ ಮಾತ್ರ ಮಿರಾಕಲ್ ಆಗಿರುತ್ತೆ ಫ್ರೆಂಡ್ಸ್. ದಾರಿಗಳು ಅದು ಇದೆಲ್ಲ ಸೂಪರ್ ಆಗಿರ್ತದೆ. ನೀವು ಒನ್ ಟೈಮ್ ವಿಸಿಟ್ ಮಾಡ್ಬೋದು. ಬ್ಯಾಕ್ ರೋಡ್, ಫ್ರಂಟ್ ರೋಡ್. ನಿಮಗೆ ಮರಗಳು ತೋರಿಸ್ತೀನಿ ಮೇಲ್ಗಡೆ ಹೆಂಗಿದೆ ಅಂತ. ಎಸ್, ಮರಗಳು ಫ್ರೆಂಡ್ಸ್. ಅಲ್ಲಿ ಮುಂದ್ಗಡೆ ಒಂದು ಸಫಾರಿ ಜೀಪ್ ಹೋಗ್ತಾ ಇದೆ ನೋಡಿ. ಈ ಕಡೆ ನಿಮ್ಮ ಕಾಡು ತೋರಿಸ್ತೀನಿ, ಎಷ್ಟು ಚೆನ್ನಾಗಿದೆ ರಿಸರ್ವ್ ಕಾಡ್. ನೋಡಿ, ನನ್ನ ಮಗ ಏನು ಮಾಡ್ತಾನೆ. Oh my God, jumping jumping. ನೋಡಿ, ಅವ್ರು ಏನೋ ಇದು ಮಾಡ್ತಾ ಇದ್ದಾರೆ friends.
దేవుందా?
Nothing
వదిలి.
nothing Sandeep.
ಪಕ್ಕ.
Yes, front back ಎರಡೂ ಕಾಣಿಸ್ತಾ ನೋಡಿ friends, front road and back road. ತುಂಬ ಚೆನ್ನಾಗಿದೆ ಪ್ಲೇಸು. ಈವ್ನಿಂಗ್ ವ್ಯೂ, ಕಾಳಿ ಅಭಯಾರಣ್ಯ, ಹುಲಿ ಸಂರಕ್ಷಣಾ ಕೇಂದ್ರ. ಬಟ್ ಹುಲಿಗಳೇ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್. ಮುಂದ್ಗಡೆ ಜೀಪ್ ಅವ್ರು ನಿಂತಿದ್ದಾರೆ, ಸಮಥಿಂಗ್ ಏನೋ ಕಾಣಿಸ್ತಾ ಇದೆ ಅಂತ. ಓ ಫ್ರೆಂಡ್ಸ್, ಅಲ್ಲಿ ದೂರದಲ್ಲಿ ಪಿಕಾಕ್ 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 ಇದೆ. ಝೂಮ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ನೋಡ್ತಾ ಇದ್ದಾರೆ peacock. Yes, that is peacock. ದೂರದಲ್ಲಿದೆ ಪಿಕಾಕು, ಕಾಣಿಸ್ತಾ ಇಲ್ಲದೆ ಇರ್ಬೋದು, ಅಲ್ಲಿ ದೂರದಲ್ಲಿದೆ. There this ಒಂದು peacock, see,
hmm.
wow, two peacocks.
Hmm, yes.
Yes, two peacocks are available. ಪಾ, ಬ್ಯೂಟಿಫುಲ್ ಪಿಕಾಕ್ಸ್.
ಹ್ಮ್.
ಕಾಡಿನಲ್ಲಿ ಇರುವ ನವಿಲುಗಳನ್ನು ಮೊಟ್ಟ ಮೊದಲನೆಯ ಬಾರಿಗೆ ನೋಡುತ್ತಿದ್ದೇನೆ.
ಏನೇ?
ಎಸ್, ದೇನೆ.
ವಾಹ್, ಮರಗಳು ಒಂಥರ ಬಳ್ಳಿಗಳ ಥರ ಹಬ್ಬಿದೆ ಫ್ರೆಂಡ್ಸ್. ಚೆನ್ನಾಗಿದೆ ವ್ಯೂ, ಚೆನ್ನಾಗಿದೆ ವ್ಯೂ.
Daddy, I like you did this.
ಹಾಂ, that is double dual camera.
Double.
Like seeing means you and your mummy and me both also.
Daddy, I like you did this.
ಹಾಂ, that is
This one. This one, I like you did this.
here. Okay.
I know.
ಹಾಂ,
The side I know. This one, I like you did this.
that is one kind of settings. Oh my God, nearly one lake is there, beautiful lake. It means consist of some water.
Top.
Oh, Sandeep, at the edge there is a deer.
The
Last
we will take photo.
friends, ಲಾಸ್ಟಲ್ಲಿದೆ, but ಅಷ್ಟು ಝೂಮ್ ಮಾಡೋಕ್ಕಾಗಲ್ಲ. ಡೀರ್ಗಳು ತುಂಬ ಚೆನ್ನಾಗಿದೆ, ಎರಡು ಡೀರು ನೀರಿಗೆ ಆ ಕಡೆ.
ಚೆನ್ನಾಗೈತೆ. ನಾನು ನೋಡಿದ್ನಿ ಆ ಡೀರ್ಗಳ ಎಲ್ಲ.
ಎಸ್, ಹಾಂ, ಏಡಿ ಏಡಿ ಫ್ರೆಂಡ್ಸ್, ಇಲ್ಲಿ ಏಡಿ ಬೇರೆ ಇದೆ.
ಹೇಳಿ
ಅಪ್ಪ ಪಾಪ, ದೊಡ್ಡದಾಗಿರುವಂಥ ಏಡಿ, ಸೂಪರ್. ಬಾಬಾ, ಅಲ್ಲಿ ಒಂದು ಬರ್ಡ್ ಸೂಪರ್ ಆಗಿದೆ friends. This is really crocodiles ಇದೆ ಅಂತ ಇನ್ಫಾರ್ಮೇಶನ್, ಬಟ್ ಕಾಂಟ್.
ಇಲ್ಲ.
ಎಸ್, ಅಲ್ಲಿ ಕಾಣಿಸ್ತಿದೆ ಫ್ರೆಂಡ್ಸ್, ಝೂಮ್ ಮಾಡೋಕ್ಕಾಗೋದಿಲ್ಲ. ಅಲ್ಲಿದೆ ಟೂ ಡೀರ್ಸ್ ಇದೆ, ರಿಯಲಿ ಬ್ಯೂಟಿಫುಲ್. ನೀರು ಕುಡಿಯೋಕೆ ಬಂದಿದೆ, but crocodiles ಇದೆ.
Eating the grass. Daddy, eating grass.
ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರ ಆ ಕಡೆ,
చేసి కనిపిస్తుంది.
ಅದು ಲಾಸ್ಟಲ್ಲಿದೆ, ಬಟ್ ಝೂಮ್ ಮಾಡೋಕ್ಕೆ ಸರಿಯಾಗಿ ಕಾಣಿಸಲ್ಲ ಅದು.
వెళ్ళిపోతాను. మనం చూసి వెళ్ళిపోతాను.
ಎಸ್, ಆ ಕಡೆ ಇದೆ.
చెప్పేస్తారా అని. ఎవరన్నా మనం ఎవరన్నా మనం చంపేస్తారా?
ತುಂಬ ಚೆನ್ನಾಗಿದೆ friend place, view point.
Daddy, here will do like goats and you know.
Yeah, so beautiful, so so ಫ್ರೆಂಡ್ಸ್, ಇವಾಗ ಎತ್ತರಕ್ಕಿರುವಂಥ ಪ್ಲೇಸನ್ನು ಏರ್ತಾ ಇದ್ದೀವಿ, ನೀವು ನೋಡ್ಬೋದು. ಅದರ ಜೊತೆಗೆ ಸೂರ್ಯನ ಕಿರಣಗಳು ನಮ್ಮ ಮೇಲೆ ಬೀಳ್ತಾ ಇದೆ. ಬಿಡ್ತು, ಎಲ್ಲಿ ನೋಡಿದರೂ ಹಸಿರು ಕಂಗೊಳಿಸ್ತಾ ಇದೆ. Again one up. Now down. Turnings ಮಾತ್ರ ಸೂಪರ್ ಆಗಿದೆ. ಇವಾಗ ಲೆಫ್ಟ್ ಟರ್ನ್ ಹಾಕ್ಬೇಕು, ಇವಾಗ left.
ಹೌದು.
Again we are changing. Oh, we are changing, we are changing, we are changing, we are changing, we are changing. Friends, ನೀವೆಲ್ಲ ನೋಡ್ತಾ ಇರ್ಬೋದು.
ಅವ್ರೇನ್ ಇರ್ಲೇ ಅದು.
ಎಸ್, ನೋಡ್ತಾ ಇದ್ದೀರಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ.
ಹೌದು, ಚೆನ್ನಾಗಿಲ್ಲ.
ಏಯ್, ಚೆನ್ನಾಗಿದೆ Sandeep. That is
Black colour ಅಣ್ಣ.
wild buffalo.
Wild buffalo, that is deer.
Yeah, wild buffalo that. ಏ idiot, deer not, that is wild buffalo man.
Oh, buffalo.
Wild buffalo, that see one is there. Wait Sandeep, where are you going? ನಾವಿವಾಗ ಕಾಳಿ ಅಭಯಾರಣ್ಯದಲ್ಲಿ ಜಂಗಲ್ ವ್ಯೂ ಪಾಯಿಂಟನ್ನು ನೋಡೋಕೆ ಹೋಗ್ತಾ ಇದ್ದೀವಿ. ಸವಾರಿ ಆದಮೇಲೆ ಒಂದು 20 ಮಿನಿಟ್ಸ್ ಟೈಮ್ ಕೊಡ್ತಾರೆ, ನೋಡ್ಕೊಂಬರ್ಬೋದು. ತುಂಬ ಚೆನ್ನಾಗಿರುತ್ತೆ. ಸೂಪರ್. ಜಂಗಲ್ ವ್ಯೂ ಪಾಯಿಂಟ್ ನೋಡೋಕೆ ಹೋಗ್ತಾ ಇದ್ದೀವಿ, ತುಂಬ ಚೆನ್ನಾಗಿದೆ. ಬಟ್ ಮೆಟ್ಲು ಹತ್ಬೇಕಲ್ಲ, ಸೊ ಟಯರ್ಡ್ ನೋಡಿ.
ಹಿಂಗೆ ಅದಕ್ಕೆ ಆತು, ಹಿಂಗೆ ಮಾಡಿ ನಿಂದ್ರಬೇಕು ಚೆನ್ನಾಗಿ.
Sandeep, you come along with your mummy. Sandeep,
I'll come with you.
Sandeep, come along with mummy.
ಇನ್ನೂ ಸ್ವಲ್ಪ.
I'll come ನಂದು ಹೈಲೈಟ್.
ಇಲ್ಲೇ
Wait.
ನೀನ್ ಮುಂದೆ ನಿಂತ್ಕೋ. ಹಿಂಗೆ ಇಲ್ಲಿ ನಿಂತ್ಕೋ.
Excuse me.
ನನ್ನ ಮ್ಯಾಲ್.
ಇಲ್ಲೇ ಅಲ್ಲ, ಚಿಕ್ಕವರು ಮುಂದೆ ಮುಂದೆ ನಿಂದ್ರಿ, ಕಾಣಿಸುತ್ತೆ.
ಬಾ ಶ್ರೀದೇವಿ.
ಇಲ್ಲಾಂದ್ರೆ ಕಾಣಿಸೋದಿಲ್ಲ. ನೀನು ಮುಂದೆ ನಿಲ್ಲು. ಅಲ್ಲಿ ಮುಂದೆ ನಿಂದ್ರು. ಹಾ, ನೀವು ಹಿಂಗೆ ಮಾಡ್ರಿ ಕಾಲು.
ಏನೂ ಬರಲ್ಲ ನೋಡಿ. ನೀವು ನೋಡ್ತಾ ಇರ್ಬೋದು, Kali Tiger Reserve Wild Life Range, Kulgi, Dandeli, Bhagwat sunset point. ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಅದು ಹೆಂಗಿರುತ್ತೆ ಅಂತ ಇವಾಗ ನಿಮ್ಗೆ ತೋರಿಸ್ಕೊಡ್ತೀನಿ. ದೇವರೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಸೊ ಹಿಂಗೆ ಬಂದಿರೋದು ನಾವು ಕೆಳಗಡೆಯಿಂದ. ವ್ಯೂ ಪಾಯಿಂಟ್. ಇಡೀ ಫಾರೆಸ್ಟ್ ಎಲ್ಲ ಕಾಣಿಸುತ್ತೆ ಇಲ್ಲಿಂದ. ಮೈ ಗಾಡ್, ನೋಡ್ಬೋದು ನೀವು. ಇದು ಭಗವತ್ ಸನ್ಸೆಟ್ ವ್ಯೂ ಪಾಯಿಂಟ್ ಅಂತ ತುಂಬ ಚೆನ್ನಾಗಿರುತ್ತೆ.
ಅಷ್ಟು ತೆಗೀಲೆ. ಫೋಟೋ ಇಲ್ಲಿ ಬರ್ರಿ.
ಅದೆಲ್ಲ ಫಾರೆಸ್ಟೇ. ಈಗ ನೋಡೋಕೆ ಬಂದಿರೋರೆಲ್ಲ. ಇನ್ ಕೇಸ್ ಟಯರ್ಡ್ ಆದರೆ ಆ ಛತ್ರಿ ಕೆಳಗಡೆ ರೆಸ್ಟ್ ತಗೋಬೋದು.
ಫಸ್ಟ್ ಹಿಂಗೆ ಹಿಂಗೆ ವಿಡಿಯೋ ಮಾಡಿ.
ನೋಡಿ, ಆಲ್ರೆಡಿ ಒಂದು ವಿಕೆಟ್ ತುಂಬ ಟಯರ್ಡ್ ಆಗಿದೆ ಇಲ್ಲಿ.
ತಡಿ, ನಾನು ನೋಡ್ಕೊಡ್ತೀನಿ.
ನೋಡಿ, ಇವನು ನನ್ನ ಮಗ. Thank you friends. Look at the forest view.
Sandeep.
Look at the Kali tiger, Bhagwat sunset view point. ಇದು ದೂರದಿಂದ ನೋಡ್ಬೋದು ನೀವು. It's all forest only. Thank you. See friends, ಇಂಥ ಪ್ಲೇಸಲ್ಲಿ ತುಂಬ ಹುಷಾರಾಗಿರಬೇಕು. ನೀವು ನೋಡ್ತೀರಾ, ಮಳೆ ಜಾಸ್ತಿ ಆದರೆ ಈ ರೀತಿ ಬಿದ್ದೋಗುತ್ತೆ. ಹೆಂಗೆ ಬಿದ್ದೋಗಿದೆ ಮಳೆ ಜಾಸ್ತಿ ಆಗಿ. ಝೂಮ್ ಮಾಡಿದ್ರೆ ಕಾಣಿಸಲ್ಲ, ಮರಗಳ ಹಿಂದ್ಗಡೆ ಇದೆ. ಸ್ವಲ್ಪ ಶೇಕ್ ಆಗ್ತಿದೆ ನೋಡಿ. ಎಸ್, ನೋಡಿದ್ರಲ್ಲ ನೋಡಿ, ಪಾ ಎಷ್ಟು ದಪ್ಪ ಇದೆ ಫ್ರೆಂಡ್ಸ್.
ನೋಡಿ.
ಇವಾಗ ಅದನ್ನು ನಮ್ಮನ್ನು ನೋಡಿದೆ ಅಂದರೆ ನಾವು ಶಿಂದಿ ಚಿತ್ರಾನ್ನ ಹೋಗ್ತೀವಿ. ಪಾ
ಅಡವೆನಮು ಬಫೆಲೋ.
ಬಫೆಲೋ ಅದ್ರ ಫ್ರೆಂಡು ಆ ಕಡೆ ಹೊರಟೋಯ್ತು.
ಏನ್ ಮಾಡ್ತಾ ಬಫೆಲೋ?
ಬಾ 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 ಬಾ. ಹತ್ರದಿಂದ ಫಸ್ಟ್ ಟೈಮ್ ಫ್ರೆಂಡ್ಸ್ ನೋಡ್ತಾ ಇರೋದು. ಇನ್ನೂ ಸ್ವಲ್ಪ ಝೂಮ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ.
ನಾವು ನೋಡಿಲ್ಲ, ನಾವೇ ಇವತ್ತು ನೋಡ್ತಾ ಇದ್ವಿ.
ಎಸ್ ನೋಡಿ,
ನೋಡ್ತಾ ಇದ್ವಿ.
ಚೆನ್ನಾಗಿದೆ.
ఆ ప్యాంట్
ಆ ಕಡೆ ಹೋಗ್ತಾ ಇದೆ
ఇప్పుడు వేసుకుంటుంది. మోకాళ్ళ మీద ఆ షర్ట్ చూడు.
ನೋಡಿ. ನಮ್ಮ ಮುಂದ್ಗಡೆ ಎರಡು ವೆಹಿಕಲ್ ಅವ್ರು ನೋಡ್ತಾ ಇದ್ದಾರೆ ನೋಡಿ. ಅದನ್ನೇ ಸೇಮ್ ಮೆಸ್ಮರೈಸ್ ಆಗಿ ಅವ್ರು ನಿಂತ್ಕೊಂಡು ನೋಡ್ತಾ ಇದ್ದಾರೆ.
సరే ఇంకొంచెం.
ಹೊರ್ಟೋಗ್ತಾ ಇದೆ ನೋಡಿ ಫ್ರೆಂಡ್ಸ್. ಇವಾಗ ತೋರಿಸ್ತೀನಿ. ಲುಕ್ ಅಟ್ ಫ್ರೆಂಡ್ಸ್, ಅಲ್ಲೊಂದಿದೆ,
ಓ ಮೇಲೆ ದೊಡ್ಡದಾ? ಗಂಡು ದೊಡ್ಡದು.
ಈ ಕಡೆ ಒಂದು ಇದು ಮಾಡ್ತಾ ಇದೆ ನೋಡಿ. ಇಲ್ಲೊಂದು ಅನದರ್ ಫ್ರೆಂಡ್ ಆ ಕಡೆ ಹೊರ್ಟೋಗ್ತಾ ಇದೆ ನೋಡಿ. ಅದನ್ನು ಮುಂದ್ಗಡೆ ಇರೋ ವೆಹಿಕಲ್ ಅವ್ರು ನೋಡ್ತಾ ಇದ್ದಾರೆ ನೋಡಿ. ಅಲ್ಲೊಂದು ವೆಹಿಕಲ್, ಪಕ್ಕದಲ್ಲಿ ಒಂದು ವೆಹಿಕಲ್.
ಮರಕ್ಕೆ ಬೀಳ್ತಾ ಇದೆ.
ಇದು ಅಲ್ಲಿ ರೋಡ್ಗೂ ಬರುತ್ತಾ?
Thank you.
ಮಾತ್ರ ಇದ್ರ ಕಣ್ಣು ರಾತ್ರಿ ಹೊತ್ತು ಭಾರಿ ಇದು.
ಫ್ರೆಂಡ್ಸ್, ಅಲ್ಲಿ ಪಿಕಾಕ್ ಹೋಗ್ತಾ ಇದೆ, ನೋಡ್ತಾ ಇರ್ಬೋದಲ್ವ? ಎಸ್, ಗಮನಿಸಿ, ಪಿಕಾಕ್ ತುಂಬ ಚೆನ್ನಾಗಿದೆ.